ಓಂ ಶಾಂತಿ. ಹಿಂದಿನ ಎಪಿಸೋಡನ್ನು ಕಂಟಿನ್ಯೂ ಮಾಡೋಣ್ರಿ. ಈಗ ಸ್ಟೆಪ್ಗಳನ್ನ ಇಳಿಬೇಕಾಗಿದೆ. ಮನಸ್ಸಿನ ಜಾಗೃತಿಯಿಂದ ಸ್ಟೆಪ್ ಇಳಿಬೇಕು. ಈಗ ನಾವು ಸ್ಟೆಪ್ಪನ್ನು ಇಳಿತಿರ್ತೀವಿ. ಹೆಂಗೆ ಇಳಿತಾ ಇರ್ತೀವಿ? ಏನೋ ಯೋಚನೆ ಮಾಡಿಕೊಂಡು ಏನೋ ಮಾತಾಡ್ಕೋತನ ಠಕ್ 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 ಇಳಿತಾ ಇದ್ವಿ. ಆದರೆ ಮನಸ್ಸಿನ ಜಾಗೃತಿಯಿಂದ ನಾವು ಮೆಟ್ಟಲುಗಳನ್ನ ಇಳಿಬೋದು. ಹೇಗೆ ಇಳಿಬೋದು? ನಾ ಹೇಗೆ ಇಳಿತಾ ಇದ್ದೀನಿ? ನನ್ನಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿ, ಸಿಟ್ಟು, ಅಹಂಕಾರ, ದ್ವೇಷ, ಹೊಟ್ಟೆ ಕಿಚ್ಚು, ಆಲಸ್ಯ, ಇವೆಲ್ಲ ಸ್ಟೆಪ್ ಒಂದೊಂದು ಸ್ಟೆಪ್ ಇಳಿತಾ ಇದ್ದೀನಿ, ಒಂದೊಂದು ನನ್ನಲ್ಲಿರುವಂಥ ನಕಾರಾತ್ಮಕಗಳು ಹೊರಗಡೆ ಹೋಗ್ತಾ ಇದ್ದೀವಿ. ಈ ರೀತಿ ಯೋಚನೆ ಮಾಡ್ಕೋತಾ ಇಳಿಬೇಕು. ಅಂದರೆ ಇದಕ್ಕೆ ಹೇಳ್ತಾರು ವರ್ತಮಾನದಲ್ಲಿ ಇದ್ದುಕೊಂಡು ಕರ್ಮವನ್ನು ಮಾಡೋದು. ಇನ್ನು ಸ್ಟೆಪ್ ಏರಬೇಕಾಗಿದೆ. ಹೆಂಗೆ ನಾ ಸ್ಟೆಪ್ಪನ್ನು ಏರ್ತಾ ಇದ್ದೀನಿ ಹಂಗಂಗೆ ಒಂದೊಂದು ಒಳ್ಳೆಯ ರೀತಿಯಾಗಿ ಯೋಚನೆ ಮಾಡೋದು. ಏನು ಒಳ್ಳೆಯ ರೀತಿ ಯೋಚನೆ ಮಾಡ್ತೇನೆ, ನಾ ಹೆಂಗೆ ಒಂದೊಂದು ಸ್ಟೆಪ್ ಏರ್ತಾ ಇದ್ದೀನಿ, ನನ್ನಲ್ಲಿ ಒಂದನೇ ಸ್ಟೆಪ್ ಏರಿದಾಗ ನನ್ನಲ್ಲಿ ಶಾಂತಿ ಬರ್ತಾ ಇದೆ, ಎರಡನೇ ಸ್ಟೆಪ್ ಏರ್ತಾ ಇದ್ದೀನಿ ನನ್ನಲ್ಲಿ ಪ್ರೀತಿ ಬರ್ತಾ ಇದೆ, ಮೂರನೇ ಸ್ಟೆಪ್ ಬರ್ತಾ ಇದ್ದೀನಿ ಪರಮಾತ್ಮನದ ಶಕ್ತಿ ಸಿಗ್ತಾ ಇದೆ. ಈ ರೀತಿಯಾಗಿ ಎಲ್ಲದೀರಿ ಅದರ ಜೊತೆ ಜೋಡಿಸಿ ಕರ್ಮ ಮಾಡಿ ವರ್ತಮಾನದಲ್ಲಿ ಇರೋದ್ರಿಂದ ನಾವು ಎಷ್ಟೋ ನಮ್ಮ ಶಕ್ತಿಯನ್ನು ಉಳಿಸ್ಕೋಬೋದು. ಈಗ ನಾಲ್ಕನೇದು, ಹಲ್ಲು ಉಜ್ಜುತ್ತಾ ಇರ್ತೀರಿ ನೋಡ್ರಿ, ಬೇಕಾದ್ರೆ ಇವೆಲ್ಲ ಸಣ್ಣ ಸಣ್ಣ ಮಾತುಗಳು ನಮ್ಮ ಶಕ್ತಿಯನ್ನು ಪೂರ ಶಕ್ತಿ ಹೀಗೆ ಮಾಡ್ತಿರ್ತೇವೆ. ಹಲ್ಲು ಉಜ್ಜುತ್ತಾ ಇರ್ತೀರಿ. ಇವತ್ತು ನಾ ಮಾಡಿದ್ದು ಇದು ಮಾಡಿದ್ದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೇನೆ. ಹಲ್ಲು ಉಜ್ತಾ ಇದ್ದು ನಾ ಯಾರ ಜೊತೆನೋ ಒಬ್ರ ಜೊತೆ ಮಾತಾಡಿದ್ರಿ, ಹಲ್ಲು ಉಜ್ಜೋಕ್ಕಿಂತ ಮುಂಚೆ ಒಬ್ರು ಅಕ್ಕೋರ ಜೊತೆ ಮಾತಾಡಿದ್ನಿ. ಆವಾಗ ಹಲ್ಲು ಉಜ್ಜಬೇಕಾದ್ರೆ ಅವ್ರ ಅಕ್ಕೋರ ಜೊತೆ ಏನು ಮಾತಾಡಿದ್ನಲ್ರಿ ಅದು ತಲೆಯೊಳಗಿತ್ರಿ, ಅದು ತಲೆಯೊಳಗೆ ನಡೀತಾ ಇತ್ತು. ನಾ ಈ ಕಡೆ ಹಲ್ಲಿಂದ ಬ್ರಷ್ ಮಾಡ್ತಾಯಿದ್ದೆ. ಆಮೇಲೆ ಯೋಚನೆ ಮಾಡಿ ಅದ್ಯಾಕೆ ಯೋಚನೆ ಮಾಡ್ಕೋಬೇಕು, ಮೈಂಡ್ಫುಲ್ ಬ್ರಷಿಂಗ್ ಮಾಡಬೇಕು. ಮೈಂಡ್ಫುಲ್ ಬ್ರಷಿಂಗ್ ಅಂದರೆ ಏನು ರೀ, ವರ್ತಮಾನದಲ್ಲಿ ಇದ್ಕೊಂಡು ಹಲ್ಲು ಉಜ್ಜಬೇಕು. ಆವಾಗ ನಾನು ನೋಡಿದ್ನಿ, ಹಲ್ಲು ಉಜ್ತಾ ಇದ್ದೀನಿ, ಓ ಕ್ಲೀನ್ ಮಾಡ್ತಾ ಇದ್ದೀನಿ, ಒಳಗಡೆ ಬ್ರಷ್ ಹೊಂಟಿದೆ, ಇಲ್ಲೂ ಹೋಗ್ಬೇಕಲ್ಲ ಈ ಕಡೆ ಹೋಗ್ಬೇಕಲ್ಲ, ಇನ್ನು ಈ ಕಡೆ ಕಳಿಸೋನು ಇದನ್ನು, ಇನ್ನು ಆ ಕಡೆ ಕಳಿಸೋನು. ಈ ರೀತಿಯಾಗಿ ವರ್ತಮಾನದಲ್ಲಿ ಇದ್ಕೊಂಡು ನಿಮ್ಮ ಪ್ರತಿಯೊಂದು ಹಲ್ಲುಗಳ ಮೇಲೆ ನೀವು ಗಮನ ಕೊಟ್ರಂದ್ರೆ ನಿಮ್ಮ ಹಲ್ಲು ಕ್ಲೀನ್ ಆಗ್ತಾವೆ, ನಿಮ್ಮ ಶಕ್ತಿನೂ ಸೇವ್ ಆಕೈತ್ರಿ. ಇಲ್ಲಾದ್ರೆ ಹಲ್ಲು ಉಜ್ತಾ ಇರ್ತೀವ್ರಿ, ಅಲ್ಲಿ ಮಾತಾಡಿದ್ದ ಅವ್ರ ಜೊತೆ ಏನು ಮಾತಾ ಹಂಗೆ ಮಾತಾಡಿದ್ರು ನೋಡು, ಅವ್ರು ಹಿಂಗೆ ಮಾತಾಡಿದ್ರು ನೋಡು, ನನ್ನ ಜೊತೆ ಹಂಗೆ ಹೇಳ್ತಾರೆ ನೋಡಿ ಇವ್ರು, ನಾನು ಹಿಂಗೆ ಹೇಳ್ತಾರೆ ನೋಡಿ, ಅವ ತಲೆಯಾಗ ತಿರುಗ್ತೀವಿ ನೋಡ್ರಿ. ಮನಸ್ಸು ಅದ ತಿರುಗಿ ಯೋಚನೆ ಮಾಡ್ತೈತಿ, ಹಲ್ಲು ಮಾತ್ರ ನಾವು ಉಜ್ತಾ ಇರ್ತೇನೆ, ಹಲ್ಲು ಕೆಲಸನೂ ಮಾಡ್ತೈತಿ, ಮನಸ್ಸು ಆ ಕೆಲಸ ಮಾಡ್ತೈತಿ. ಖರೆ ಮನಸ್ಸು ಶಕ್ತಿಯನ್ನು ಕಳ್ಕೊಕತ್ತಾ ಇದ್ದೀವಿ, ಶಕ್ತಿ ವೇಸ್ಟ್ ಆಗ್ತಾ ಇದ್ದೀರಿ. ಈಗ ಮೈಂಡ್ಫುಲ್ನೆಸ್ದಿಂದ ನಮ್ಮ ಶಕ್ತಿ ಸೇವ್ ಆಕೈತ್ರಿ. ಮತ್ತು ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನೋಡ್ರಲ್ಲ, ಈಗ ಹಲ್ಲು ಉಜ್ಜೋದ್ರಿಂದ ಹಲ್ಲು ಸ್ವಚ್ಛ ಆಗಿದಾವೇನಾರ ಅಂತ ಗಮನ ಇರ್ತೈತೇನ್ರಿ? ಇಲ್ರಿ, ಆ ರೂಟೀನ್ ಆಗಿಬಿಟ್ಟೈತೆ. ಹಲ್ಲು ಉಜ್ಜೋದು, ಮುಖ ತೊಕೋದು, ಬಂದ್ಬಿಡೋದು. ಎಂದೂ ಒಂದು ದಿವ್ಸ ನೋಡಂಗಿಲ್ಲ ಇದು ಹಲ್ಲು ಸ್ವಚ್ಛ ಆಗೈತೆ, ಈ ಕಡೆ ಸ್ವಚ್ಛ ಆಗೈತೇನೆ, ಆ ಕಡೆ ಸ್ವಚ್ಛ ಆಗೈತೆ. ನೋ. ಸೊ ಮೈಂಡ್ಫುಲ್ನೆಸ್ ಇರೋದ್ರಿಂದ ಎಲ್ಲನೂ ಭಾರಿ ಆಕೈತೆ. ಇನ್ನು ವೆರಿ ಇಂಪಾರ್ಟೆಂಟ್ ಏನಂದ್ರೆ ಮೈಂಡ್ಫುಲ್ ಕಮ್ಯುನಿಕೇಷನ್. ಅಂದ್ರೆ ವರ್ತಮಾನದಲ್ಲಿ ಜಾಗೃತಿ ಇದ್ಕೊಂಡು ವ್ಯವಹಾರ ಮಾಡೋದು. ಆಗಲೇ ನಾವು ನೋಡಿದ್ವಲ್ರಿ, ಯಾರೋ ಒಬ್ರು ಬಂದಿದ್ದಾರೆ, ಎದುರುಗಡೆ ಬಂದಿದ್ದಾರೆ, ಈ ವ್ಯಕ್ತಿ ಎದುರುಗಡೆ ಇದ್ದಾರೆ. ಆ ವ್ಯಕ್ತಿ ಜೊತೆನೂ ನಾವು ಮಾತಾಡ್ತಿರ್ತೀವಲ್ರಿ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿರಿ, ಯಾವುದೇ ವ್ಯಕ್ತಿಯ ಜೊತೆ ಮಾತಾಡ್ಬೇಕಾದ್ರೆ ನಾವು ಮೈಂಡ್ಫುಲ್ ಆಗಿ ಮಾತಾಡಂಗಿಲ್ಲ ರೀ ಅವ್ರ ಜೊತೆ. ಒಂದ್ರಿ ಅವ್ರ ಹಿಂದಾಗಿದ್ದು ಭೇಟಾಗಿರ್ತೀವಲ್ರಿ ಅವ್ರ ಜೊತೆ ಹಿಂದೆ, ಅದು ನೆನಪಿರ್ತೈತ್ರಿ. ಅದು ನೆನಪಿಟ್ಕೊಂಡು ಅವ್ರ ಜೊತೆ ಮಾತಾಡ್ತಿರ್ತೀವಿ ರೀ. ಹಿಂದೆ ಅವ್ರು ನನ್ನ ಜೊತೆ ಚಂದ ಮಾತಾಡಿದ್ರೆ ಅವ್ರ ಜೊತೆ ಈ ಸಲ ನಾ ಚಂದ ಮಾತಾಡ್ತೀನಿ ರೀ. ಹಿಂದೆ ನನ್ನ ಜೊತೆ ಅವರು ಚೆನ್ನಾಗಿ ಮಾತಾಡಿರಲಿಲ್ಲ ಅಂದರೆ ಅದ ವ್ಯವಹಾರವೇ ಈ ಸಮಯದಲ್ಲಿ ಬರ್ತೈತೆ. ಖರೆ ಮೈಂಡ್ಫುಲ್ ಕಮ್ಯುನಿಕೇಷನ್ ಅಂದರೆ ಏನು ರೀ? ಹೆಂಗೆ ಭೇಟಿ ಆಗ್ಬೇಕಾದ್ರೆ ಫಸ್ಟ್ ಟೈಮ್ ಒಬ್ರನ್ನ ಭೇಟಿ ಆಗ್ತಾಯಿದ್ದೀನಿ, ಇವ್ರನ್ನ ಹಿಂದೂ ಭೇಟಿಯಾಗಿಲ್ಲ, ಮುಂದೂ ಭೇಟಿಯಾಗಿಲ್ಲ, ಫಸ್ಟ್ ಟೈಮ್ ಇವ್ರನ್ನ ಭೇಟಿ ಆಗತ್ತೀನಿ. ಮತ್ತು ಯಾವಾಗಲೂ ಯಾರ ಜೊತೆ ಆದರೂ ಮಾತಾಡಬೇಕಾದಾಗ ಯಾವಾಗೂ ಆ್ಯಕ್ಟಿವ್ ಲಿಸ್ನರ್ ಇರ್ಬೇಕು ರೀ. ಆ್ಯಕ್ಟಿವ್ ಲಿಸ್ನರ್ ಅಂದ್ರೆ ಕೇಳ್ಬೇಕು ರೀ, ಮತ್ತೊಬ್ಬರ ಮಾತನ್ನು ಕೇಳಬೇಕು. ಬೇಕಾದ್ರೆ ನೋಡಿರಿ, ನೀವು ಯಾರಾದರೂ ನಮ್ಗೆ ಏನಾದರೂ ಹೇಳ್ತಿರ್ತಾರಂದ್ರೆ ಅವ್ರು ಹೇಳೋಕ್ಕಿಂತ ಹೆಚ್ಚು ನಾವು ಮಾತಾಡೋಕೆ ಪ್ರಾರಂಭ ಮಾಡಿಬಿಡ್ತೀವಿ. ಅವ್ರು ಏನೋ ಹೇಳ್ತಿರ್ತಾರೆ, ಅವ್ರು ಹೇಳ್ತಿರ್ತಾರೆ ಕಡಿಮೆ ಕೇಳ್ತೇವೆ ರೀ ನಾವು, ಜಾಸ್ತಿ ನಾವೇ ಮಾತಾಡ್ಬೇಕಂತ ಅಂದ್ಕೊಂಡಿರ್ತೇವೆ ರೀ. ಅವ್ರು ಏನೋ ಹೇಳ್ಬೇಕಿರ್ತಾರೆ, ಹೇಳ್ತಾ ಇರ್ತಾರೆ ಹೇಳ್ತಿರ್ತಾರೋ, ಅವ್ರು ಹೇಳೋಕ್ಕಿಂತ ಮುಂಚೆ ನಡು ಅಡ್ಡ ಮಾತಾಡ್ಬಿಡ್ತೇವೆ. ಯಾಕಂದ್ರೆ ನಾವೇ ಮಾತಾಡ್ಬೇಕಂತ ಒಳಗಿರ್ದು ಬಿಡ್ತೈತ್ರಿ. ಆದ್ರೆ ಮೈಂಡ್ಫುಲ್ ಕಮ್ಯುನಿಕೇಷನ್ ಅಂದ್ರೆ ಯಾರ ಜೊತೆನೂ ವ್ಯವಹಾರ ಮಾಡಬೇಕಾದ್ರೆ ಮತ್ತೊಬ್ರದ್ದು ಜಾಸ್ತಿ ಕೇಳಬೇಕು, ಅವ್ರು ಮುಗಿದ ನಂತರ ನಾವು ಮಾತಾಡಬೇಕು. ಅವ್ರು ಹೇಳಬೇಕಾದ್ರೆ ಕಣ್ಣ ಕಣ್ಣಿಟ್ಟು ಮಾತಾಡಬೇಕು, ಮತ್ತು ಅವ್ರು ಹೇಳಬೇಕಾದ್ರೆ ಗೋಣನ್ನು ಅಲ್ಗ್ಯಾಡಿಸ್ತಿರ್ಬೇಕು. ಈ ರೀತಿಯಿಂದ ನಮ್ಮ ಕಮ್ಯುನಿಕೇಷನು ಭಾಳ ಚೆನ್ನಾಗಿರ್ತೈತಿ, ನಾವು ಫ್ರೆಂಡ್ಶಿಪ್ನು ಭಾಳ ಚೆನ್ನಾಗಿ ಮಾಡ್ಕೋಬೋದು. ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಯಾವುದಂದ್ರೆ ಮೈಂಡ್ಫುಲ್ ಈಟಿಂಗ್, ಊಟ ಮಾಡುವಂತಹ ರೀತಿ. ಬೇಕಾದ್ರೆ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಈ ನಮ್ಮ ಎದುರುಗಡೆ ನಾಷ್ಟಾ ಪ್ಲೇಟ್ ಇದೆ ರೀ, ನಮ್ಮ ಎದುರುಗಡೆ ಬ್ರೇಕ್ಫಾಸ್ಟ್ ಇದೆ ರೀ, ನಮ್ಮ ಎದುರುಗಡೆ ಊಟ ಇದೆ ರೀ. ಯಾವಾಗಲೂ ನೋಡಿರಿ ನಾವು ಹೆಂಗೆ ಊಟ ಮಾಡ್ತೇವೆ, ಹೆಂಗೆ ಊಟ ಚಪಾತಿ ತಿಂತಾ ಇದ್ದೀವಿ ರೀ, ಆದ್ರೆ ಮನಸ್ಸಿನಲ್ಲಿ ಆಗಿರುವ ಮಾತು, ಆಗಿರುವ ಕೆಲಸ, ಅವ್ರು ಅಂದಿದ್ದು, ಇವ್ರು ಅಂದಿದ್ದು, ಆ ವ್ಯವಹಾರ, ಅವೇ ಆಗಿರುವಂತಹ ನೋವುಗಳು, ಆಗಿರುವಂಥ ಅಪಮಾನಗಳು, ಆಗಿರುವಂತಹ ಏನೋ ಒಂದು ಘಟನೆ, ಅದೇ ನೆನಪು ಮಾಡ್ಕೊಂಡು ಊಟ ಮಾಡ್ತೇನೆ. ಚಪಾತಿನೂ ತಿಂದು ಮುಗಿಸಿರ್ತೇನೆ ರೀ, ಅನ್ನ ಸಾರನ್ನು ತಿಂದು ಮುಗಿಸಿರ್ತೇನೆ. ಹೆಂಗೆ ತಿಂದು ಮುಗಿಸಿರ್ತೇನೆ ಅಂತ ಗೊತ್ತಿರೋದಿಲ್ಲ. ಆದರೆ ಪರಮಾತ್ಮ ಈಶ್ವರ್ಯ ಸಂಸ್ಥೆಯಲ್ಲಿ ಮನಸ್ಸಿನ ಜಾಗೃತಿಯಿಂದ ಊಟ ಮಾಡ್ರಿ ಅಂತನ್ರಿ. ಮನಸ್ಸಿನ ಜಾಗೃತಿಯಿಂದ ಊಟ ಮಾಡ್ರಿ ಅಂತ ಅರ್ಥ, ನಾ ನಾ ಮಾಡ್ತೀನಿ ರೀ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಮ್ಮ ಈಶ್ವರ್ಯ ಸಂಸ್ಥೆದಲ್ಲಿ ಇಲ್ಲಿ ಪ್ರತಿದಿನ ಮಹಾವಾಕ್ಯಗಳು ಬರ್ತಾವೆ. ಸೊ ಅದು ನಾವೇನು ಮಾಡ್ತೀವಿ ಅಂದರೆ, ನಾವು ಮೊಬೈಲ್ದಲ್ಲಿ ಮುರಳಿ ಆನ್ ಮಾಡ್ತೀವಿ ರೀ, ಎದುರುಗಡೆ ಇಟ್ಕೊಳ್ತೇವೆ ರೀ. ಈ ಕಡೆ ನಾಷ್ಟಾ ಪ್ಲೇಟ್ ಇರ್ತದೆ, ಆ ಮುರಳಿಯನ್ನು ಒಂದು ಲೈನ್ ಓದ್ತೇವೆ ರೀ, ಒಂದು ಚಪಾತಿ ತಿಂತೇವೆ ರೀ, ಎರಡನೇ ಲೈನ್ ಓದ್ತೇವೆ ರೀ, ಚಪಾತಿ ತಿಂತೇವೆ ರೀ. ಈ ರೀತಿ ಇದಕ್ಕೆ ಹೇಳ್ತಾರೆ ಮೈಂಡ್ಫುಲ್ ಈಟಿಂಗ್ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸಿನ ಜಾಗೃತಿಯಿಂದ ನೀವು ಊಟ ಅಥವಾ ನಾಷ್ಟಾನ ಮಾಡೋದು. ಈ ರೀತಿ ಮಾಡೋದ್ರಿಂದ ಮನಸ್ಸಿಗೆ ಆಟೋಮೆಟಿಕ್ ಮೋಡ್ದಲ್ಲಿ ಕಲಿಸಲಾರದೆ ವೇಸ್ಟ್ ವಿಚಾರ ಮಾಡೋದನ್ನು ಅದರಿಂದ ಬಿಡುಗಡೆ ಮಾಡಿಕೊಂಡು ಅದಕ್ಕೆ ವರ್ತಮಾನದಲ್ಲಿ ಜೀವಿಸಲಿಕ್ಕೆ ಕಲಿಸ್ತಾ ಇದ್ದೀರಿ ಮತ್ತು ಒಳ್ಳೆಯ ಮನಸ್ಸಿಗೆ ಊಟವನ್ನು ಕೊಡ್ತಾ ಇದ್ದೀರಿ. ಪರಮಾತ್ಮನ ಮಹಾವಾಕ್ಯವನ್ನು ಒಳಗೆ ಓದ್ತಾ ತಿಂತಾ ಯೋಚನೆ ಮಾಡ್ತಾ ಊಟವನ್ನು ಮಾಡೋದ್ರಿಂದ ನೀವು ವರ್ತಮಾನದಲ್ಲಿ ಜೀವಿಸಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಆದರೆ ಯೂಶ್ವಲಿ ಈಗಿನ ಹುಡುಗರೆಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಕಡೆ ಕೈಯಾಗ ಮೊಬೈಲ್ ಇರ್ತೈತೆ ರೀ, ಈ ಕಡೆ ಚಪಾತಿ ಹಿಂಗೆ ತಿಂತಾ ಇರ್ತಾರೆ, ಹಿಂಗೆ ಮಾಡ್ಕೋತಾ ಇರ್ತಾರೆ. ಅದಕ್ಕೆ ಅವ್ರು ಏನು ಎಷ್ಟು ಚಪಾತಿ ತಿನ್ನತ್ತಾರಂತೂ ಲಕ್ಷ್ಯ ಇಲ್ಲ, ಏನು ತಿನ್ನತ್ತಾರಂತೂ ಲಕ್ಷ್ಯ ಇಲ್ಲ. ಅದು ಹಿಂಗೆ ಹಿಂಗೆ ನೋಡ್ಕೋತಾರೆ, ಹಿಂಗೆ ಹಿಂಗೆ ಸ್ವೈಪ್ ಮಾಡ್ಕೋತ ಮೊಬೈಲನ್ನು ಸ್ವೈಪ್ ಮಾಡ್ಕೋತ ತಿಂತಾ ಇರ್ತಾರೆ. ಖರೆ ಇದು ಓಕೆ ರೀ, ಡೈವರ್ಟ್ ಮಾಡ್ತಾ ಇದ್ದಾರೆ, ಹಿಂದೆ ಹೋಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ, ಹಿಂದಿನ ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡ್ತಾರೆ, ಮೈ ಮೊಬೈಲ್ನಾಗ ನೋಡ್ತಾರೆ. ಖರೆ ವೆರಿ ಇಂಪಾರ್ಟೆಂಟ್ ಮೊಬೈಲ್ನಾಗ ಏನು ನೋಡಕತ್ತೀರ ಅದು ಭಾಳ ಇಂಪಾರ್ಟೆಂಟ್ಲ. ಪ್ರೆಸೆಂಟ್ನಾಗ ಅದಾರ ರೀ ಅವ್ರು, ಯಾಕಂದ್ರೆ ಮೊಬೈಲ್ ಸ್ವೈಪ್ ಮಾಡ್ಕೋತಾ ಇದ್ದಾರೆ, ಪ್ರೆಸೆಂಟ್ನಾಗ ಅದಾರೆ. ಖರೆ ಮೊಬೈಲ್ನಾಗ ಏನು ನೋಡತ್ತಾರ ಅದು ಭಾಳ ಇಂಪಾರ್ಟೆಂಟ್. ಆ ಮೊಬೈಲ್ನಾಗೂ ನ್ಯೂಸ್ ನೋಡಕತ್ತಿದ್ರಂದ್ರೆ, ಮೊಬೈಲ್ನಾಗ ಏನಾದರೂ ಯಾರಾದರೂ ಅಲ್ಲಿ ಏನಾದರೂ ಟ್ರ್ಯಾಜಿಡಿ ಆಗಿತ್ತಂದರೆ, ಏನೋಪ್ಪ ಅಲ್ಲಿ ಕೆಟ್ಟ ಘಟನೆ ಆಗಿತ್ತಂದರೆ, ಯಾರ್ದೋ ಆಕ್ಸಿಡೆಂಟ್ ಆಗಿತ್ತು, ಏನೋ ಏರೋಪ್ಲೇನ್ ಕ್ರ್ಯಾಶ್ ಆಗಿತ್ತು, ಅಂತಿಂಥದ್ದು ಇವು ಇವು ಇಂಥವು ಎಲ್ಲ ನೋಡ್ಕೊಂಡು ಅವ್ರು ಏನರ ನಷ್ಟ ಅಥವಾ ಊಟ ಮಾಡ್ತಾ ಅಥವಾ ಏನೇನೋ ಅಂಥದ್ದು ಸೆಲೆಬ್ರಿಟಿಗಳು ಅಲ್ಲಿ ಹೋಗಿದ್ದು ಇಲ್ಲಿ ಹೋಗಿದ್ದು ಫ್ಯಾಷನ್ದು ಇಂಥದ್ದೆಲ್ಲ ನೋಡ್ಕೋದ್ರಿಂದ ಒಳ್ಳೆ ಇನ್ಫಾರ್ಮೇಷನ್, ಒಳ್ಳೆ ಕಂಟೆಂಟ್ ನಾವು ಒಳ್ಳೆಯದನ್ನು ತೊಗೊಳ್ಳಾರದೆ ಹಂಗೆ ನಾಷ್ಟ ಮಾಡಿದ್ರಂದ್ರೆ ಹೇಗೆ ಅನ್ನನೋ ಹಾಗೆ ಮನಸ್ಸಿರ್ತೈತ್ರಿ, ಹಾಗೆ ಮನಸ್ಸು ನಮ್ದು ಆಗ್ಬಿಡ್ತೈತಿ. ಅದಕ್ಕೆ ಪರಮಾತ್ಮ ಭಾಳ ಚಂದ ಹೇಳ್ತಾರೆ, ಮನಸ್ಸಿನ ಜಾಗೃತಿಯಿಂದ ಪ್ರತಿಯೊಂದು ಕರ್ಮ ಮಾಡಿರಿ, ಪ್ರೆಸೆಂಟ್ನಾಗ ಇರ್ಲಿಕ್ಕೆ ಕಲೀರಿ, ವರ್ತಮಾನದಲ್ಲಿ ಜೀವಿಸ್ಲಿಕ್ಕೆ ಕಲೀರಿ. ಯಾರು ವರ್ತಮಾನದಲ್ಲಿ ಜೀವಿಸ್ಲಿಕ್ಕೆ ಕಲೀತ ಅದಕ್ಕೆ ಹೇಳ್ತಾರೆ, past is a history, future is a mystery, present is a gift ಅಂತ ಹೇಳ್ತಾರೆ. ವರ್ತಮಾನ ಏನೈತೆ ಅದು ಗಿಫ್ಟ್ ಐತೆ. ಏನಾಗೈತಲ್ಲಪ್ಪ ನಿಮ್ಮ ಜೀವನದಲ್ಲಿ ಅದನ್ನು ಯಾರೂ ನಿಮ್ಮನ್ನು ಕೇಳಲಿಕ್ಕೆ ಬರೋದಿಲ್ಲ. ಹೇಳಾಕೈತೆ, ಹಾಲು ಉಕ್ಕಿ ಹೋಗೈತ್ರಿ, ಈಗ ಮನೆಯೊಳಗೆ ಹಾಲು ಕಾಯಿಸ್ತಾ ಇದ್ದೀರಿ, ಹಾಲು ಉಕ್ಕು ಹೋಗೈತ್ರಿ. ಹಾಲು ಉಕ್ಕಿದ ನಂತರ ಏನು ಮಾಡಕ್ಕೆ ಬರ್ತೈತ್ರಿ? ಬರೀ ಒರೆಸೋದೊಂದು ಕೆಲಸ ರೀ. ಅದೇ ರೀತಿ ಆಗಿ ಹೋಗಿದ್ದು ನೀವು ಏನೂ ಮಾಡಕ್ಕೆ ಬರೋದಿಲ್ಲ.
ಮುಂದಾಗೋದು ನಿಮ್ಮ ಕೈಯಾಗೈತಿ ಮತ್ತು ಈಗಿನ ವರ್ತಮಾನ ನಿಮ್ಮ ಕೈಯಾಗೈತೆ. ಅದಕ್ಕೆ ಪ್ರೆಸೆಂಟಿಗೆ ಏನಂತ ಗಿಫ್ಟ್ ಅಂತ ಅಂದ್ರೆ, ಗಿಫ್ಟ್ ಅಂತ ಅರ್ಥ ಏನು ರೀ? ನೀವು ಏನು ಬೇಕಾದ್ರೆ ನಿಮ್ಮ ಜೀವನದಲ್ಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ. ಅದಕ್ಕೋಸ್ಕರ ಟ್ರೈ ಮಾಡಿ ನೋಡಿರಿ, ಎಲ್ಲದೀರಿ ಅಲ್ಲೇ ಇರ್ಲಿಕ್ಕೆ ನೋಡಿರಿ. ಈಗ ಒಂದು ರೂಮ್ನಾಗ ಅದೀರ ಅಂದ್ರೆ ಈ ರೂಮ್ ಬಗ್ಗೆ ಯೋಚನೆ ಮಾಡುತ್ತೆ ಬರ್ರಿ. ಕಾರಣ ನಾವೇನು ಮಾಡ್ತೀವಿ, ಈ ರೂಮ್ನಾಗ ಇರೋದಿಲ್ಲ ರೀ, ನಾವು ಬೇರೆ ಕಡೆನೇ ಇರ್ತೇವೆ. ಈಗ ನಾ ಈ ರೂಮ್ನಾಗ ಅದೇನಂದ್ಮೇಲೆ ಈ ರೂಮ್ ಬಗ್ಗೆನೇ ಯೋಚನೆ ಮಾಡಿ, ಇಲ್ಲಿ ಕರ್ಟನ್ಸ್ ಹೆಂಗದಾವೆ, ಇಲ್ಲಿ ಇದೇನೈತಿ, ಇಲ್ಲಿದೆ. ಸೊ ವರ್ತಮಾನ ಎವ್ರಿ ಟೈಮ್ ಎವ್ರಿ ಸೆಕೆಂಡ್ ವರ್ತಮಾನದಲ್ಲಿ ಜೀವಿಸ್ಲಿಕ್ಕೆ ಕಲಿತೆ ಅಂದ್ರೆ ಫ್ಯೂಚರ್ ಅಂತೂ ಗ್ಯಾರಂಟಿ ಗ್ಯಾರಂಟಿ ನಿಮ್ಗೆ ಚಲೋ ಆಗೇ ಆಕೈತ್ರಿ. ಸೊ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ. Thank you. Om Shanti.